ಇತ್ತೀಚಿನ ದಿನಗಳಲ್ಲಿ ಜಮೀನುಗಳಲ್ಲಿ ಕಳ್ಳತನ ಎನ್ನುವಂಥದ್ದು ಜಾಸ್ತಿ ಆಗ್ತಾ ಇದೆ. ನಿಮ್ಮ ಅಕ್ಕಪಕ್ಕದವರೇ ನಿಮ್ಮ ಜಮೀನುಗಳಿಗೆ ನುಗ್ಗಿ ಜಮೀನುಗಳನ್ನು ನಾಶ ಮಾಡ್ತಾ ಇರುವಂಥ ಘಟನೆಗಳು ಕೂಡ ಜಾಸ್ತಿ ನಡೀತಾ ಇದೆ. ನಿಮ್ಮ ತೋಟಗಳಿಗೆ ಫೆನ್ಸಿಂಗ್ ಅಂದರೆ ಮುಳ್ಳು ತಂತಿ ಬೇಲಿಗಳನ್ನು ಹಾಕಿಸ್ಕೊಳ್ಳೋದು ತುಂಬಾ ಮುಖ್ಯ ಅಂತಾನೆ ಹೇಳ್ತೀನಿ.
ಒಳ್ಳೇದು ಅನ್ನಿಸ್ತದೆ. ಯಾಕೆ ಅಂತಂದರೆ ಮೊದಲೆಲ್ಲ ಪಾಳು ಬಿದ್ದಿತ್ತು, ಆಮೇಲೆ ಸೇಫ್ಟಿ ಇತ್ತಿಲ್ಲ, ದನ ಕರ ಎಲ್ಲ ಬಂದು ಈಗೇನಾಗಿದೆ ಸೇಫ್ಟಿ ಐತೆ.
ವೀಕ್ಷಕರೇ, ನಾನಿವತ್ತು ದಿನೇಶ್ ಎನ್ನುವರನ್ನ ಭೇಟಿ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ಇವರು ಸಾಕಷ್ಟು ವರ್ಷಗಳಿಂದ ಫೆನ್ಸಿಂಗ್ ಕೆಲಸನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬನ್ನಿ, ಇವತ್ತು ಅವ್ರ ಕೆಲಸ ಯಾವ ರೀತಿ ಇರುತ್ತೆ, ಅವರ ಸರ್ವಿಸ್ ಯಾವ ರೀತಿ ಎಲ್ಲ ಮಾಡ್ಕೊಡ್ತಾರೆ ಅಂತ ಅವರಿಂದನೇ ಮಾಹಿತಿಯನ್ನು ಪಡ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಈಗ ಸಾಕಷ್ಟು ವರ್ಷಗಳಿಂದ ಫೆನ್ಸಿಂಗ್ ಕೆಲಸನ ಮಾಡ್ಕೊಂಡು ಬರ್ತಾ ಇದ್ದೀರಾ. ಸೊ ನಿಮ್ಮ ಫೆನ್ಸಿಂಗ್ ಕೆಲಸ ಯಾವ ಥರ ಇರುತ್ತೆ ಸರ್?
ಹೌದು ಸರ್. ಸರ್, ವರ್ಕು ನೀಟಾಗಿ ಮಾಡ್ತೀವಿ. ನಮ್ಮ ಹುಡುಗರು ಹತ್ತು ಹನ್ನೊಂದು ಹನ್ನೆರಡು ಜನ ಇದ್ದಾರೆ. ಅಂದರೆ ಕೆಲಸ ನೀಟಾಗಿ ಮಾಡಿಕೊಡ್ತಾರೆ. ರೈತರುಗಳು ಯಾವ ರೀತಿ ಕೇಳ್ತಾರೆ ಆ ರೀತಿ ಕೆಲಸನ ಮಾಡಿಸ್ಕೊಡ್ತೀವಿ.
ಸರ್, ಈಗ ಫೆನ್ಸಿಂಗ್ ಕೆಲಸ ಅಂತಂದರೆ ಮುಖ್ಯವಾಗಿ ಎಲ್ಲರೂ ಕೇಳೋದೇ ಕಂಬ. ಈ ಕಂಬ ಅನ್ನುವಂಥದ್ದು ತುಂಬ ಸ್ಟ್ರಾಂಗ್ ಆಗಿರಬೇಕು. ಸೊ ಯಾವ ರೀತಿ ಕಂಬ ಹಾಕ್ತೀರಾ ಸರ್ ನೀವು?
ಸರ್, ನಾವು ಎಂಟಡಿ ಕಂಬ ಬೇಕು ಅಂದರೆ ಎಂಟಡಿ ಕಂಬ ಹಾಕ್ತೀವಿ, ಆರಡಿ ಕಂಬ ಬೇಕು ಅಂದರೆ ಆರಡಿ ಕಂಬ ಹಾಕ್ತೀವಿ. ನಾಲ್ಕು ಇಂಚ್ ದಪ್ಪ ಬರುತ್ತೆ, ಆರು ಇಂಚ್ ಅಗಲ ಬರುತ್ತೆ. ಸರ್, ನಾವು ಇದು ಕೋಲಾರದಿಂದ ತರಿಸ್ತೀವಿ, ಬಳ್ಳಾರಿಯಿಂದ ತರಿಸ್ತೀವಿ, ಹೊಸಪೇಟೆಯಿಂದ ತರಿಸ್ತೀವಿ. ಮತ್ತು ಸರ್, ಇದು ವರ್ಕ್ ಯಾವ ಥರ ಮಾಡಬೇಕು ಅಂದರೆ ಸರ್, ಮೂರಡಿ ಗುಂಡಿ ತೆಗಿತೀವಿ. ಮೂರಡಿ ಗುಂಡಿ ತೆಗೆದ್ಮೇಲೆ ಅದನ್ನು ಕಂಬವ ಲೈನ್ ಮಾಡ್ಕೊಂಡು ನೀಟಾಗಿ ಫಿನಿಶಿಂಗ್ ಕೆಲಸನ ನೀಟಾಗಿ ಮಾಡಿಸ್ತೀವಿ. ಮತ್ತು ಸರ್, ಇದು ಮೂರು ತಂತಿ ಹಾಕ್ತೀವಿ. ಮೆಸ್ ಬೇಕು ಅಂತ ಕೇಳಿದರೆ ಮೆಸ್ ಹಾಕ್ಕೊಡ್ತೀವಿ.
ಕಂಬ ಅಂತ ಬಂದರೆ ಸುಟ್ಟು ಕಂಬ ಬರುತ್ತೆ, ಹಸಿ ಕಂಬ ಬರುತ್ತೆ. ನೀವು ಯಾವುದನ್ನು ಪ್ರಿಫರ್ ಮಾಡ್ತೀರಾ ಸರ್?
ಸರ್, ಸುಟ್ಕಂಬ ಅಂದರೆ ಸುಟ್ಕಂಬ ತರಲ್ಲ ನಾವು. ಇಲ್ಲೆಲ್ಲ ಲೋಕಲಲ್ಲಿ ಸುಟ್ಕಂಬನ ಇದನ್ನ ಯೂಸ್ ಮಾಡ್ತಾರೆ. ಹಾಗಾಗಿ ನಾವು ಇವೆಲ್ಲನೂ ಹಸಿ ಕಂಬನ ಕೋಲಾರದಿಂದಲೇ ತರಿಸಿ ಮಾಡಿಕೊಡ್ತೀವಿ.
ಸರ್, ಈಗ ಟೋಟಲ್ ಆಗಿ ಎಷ್ಟು ವೆರೈಟಿ ಫೆನ್ಸಿಂಗ್ ಕೆಲಸನ ಮಾಡ್ಕೊಡ್ತೀರಾ ಸರ್?
ಸರ್, ಮೂರು ಥರ ವೆರೈಟಿ ಮಾಡ್ತೀವಿ. ಮತ್ತು ಅವರು ಯಾವ ರೀತಿ ಕೇಳ್ತಾರೆ ರೈತರುಗಳು ಆ ರೀತಿ ಎಲ್ಲ ಮಾಡ್ಕೊಡ್ತೀವಿ ಸರ್. ಈಗ ಒಬ್ಬರು ಕೆಲವರು ತಂತಿ ಹಾಕಿ ಹಾಕ್ಸ್ಕೊತಾರೆ, ಒಬ್ಬರು ಕೆಲವರು ಮೆಸ್ಸೇ ಬೇಕು ಅಂತಾರೆ, ಮೆಸ್ನೂ ಹಾಕ್ಕೊಡ್ತೀವಿ, ತಂತಿನೂ ಹಾಕ್ಕೊಡ್ತೀವಿ. ಎರಡು ಮೂರು ಥರ ವೆರೈಟಿ ಮಾಡ್ಕೊಡ್ತೀವಿ.
ಈ ಕಡೆ ಡಬಲ್ ಕಂಬನ ಕೊಟ್ಟಿದ್ದೀರಾ. ಸೊ ಯಾಕೆ ಸರ್ ಈ ಡಬಲ್ ಕಂಬ ಏನು ಕೊಡ್ತೀರಾ ನೀವು?
ಸರ್, ಇದು ಮಳೆಗೆ ಬಂದಾಗ ಗಟ್ಟಿ ನಿಲ್ ನಿಲ್ಲಕ್ಕೋಸ್ಕರ ಕಂಬ ಕೊಡ್ತೀವಿ. ಮತ್ತು ಗಟ್ಟಿ ಸ್ಟ್ರೆಂತ್ ಇರುತ್ತೆ. ಸಿಂಗಲ್ ಒಬ್ಬರು ಕೆಲವರು ಸಿಂಗಲ್ ಕಂಬ ಹಾಕ್ತಾರೆ, ಸಿಂಗಲ್ ಕಂಬ ಹಾಕೋಕ್ಕೆ ಚಾನ್ಸಸ್ ಇರಲ್ಲ. ನಾವು ಡಬಲ್ ಕಂಬ ಹಾಕ್ತೀವಿ. ಮೂರಡಿ ಗುಂಡಿ ತೆಗೆದ್ರಿಂದ ತಂತಿ ಎಲ್ಲ ಫುಲ್ ಟೈಟಾಗಿ ಬರುತ್ತೆ. ಟೈಟಾಗಿ ಬರೋದ್ರಿಂದ ಇದು ಬಿಗಿ ಇರುತ್ತೆ. ಬಿಗಿ ಇರೋದ್ರಿಂದ ನಾವು ಈ ಡಬಲ್ ಕಂಬ ಕೊಡ್ತೀವಿ ಸರ್.
ನಾನು ನಿಮ್ಮ ಹತ್ರ ಒಂದು ಫೆನ್ಸಿಂಗ್ ಕೆಲಸನ ಮಾಡಿಸ್ಕೊಳ್ಬೇಕು ಅಂದರೆ ಪ್ರೋಸೆಸ್ ಯಾವ ಥರ ಇರುತ್ತೆ?
ಜಮೀನು ಸರ್ವೆ ಮಾಡ್ತೀವಿ. ಸರ್ವೆ ಮಾಡಿದ ತಕ್ಷಣ ಅಲ್ಲಿ ಏನು ಎಷ್ಟು ಕಂಬ ಬೀಳುತ್ತೆ ಅಂತ ನಾವು ನೋಡ್ತೀವಿ. ಆ ನೋಡಾದ ತಕ್ಷಣ ಜೆ ಸಿ ಬಿಲಿ ಮಟ್ಟ ಮಾಡಿಸೋದು ಲೆವೆಲ್ ಇದ್ದರೆ ಮಟ್ಟ ಮಾಡಿಸಲ್ಲ. ಅಲ್ಲಿ ಏನಾರು ಲೆವೆಲ್ ಇಲ್ಲ ಅಂದ್ರೂ ಒಂಚೂರು ಮಟ್ಟ ಮಾಡಿಸಿ ವರ್ಕು ನೀಟಾಗಿ ಮಾಡಿಕೊಡ್ತೀವಿ ಸರ್. ಏಕೆಂದರೆ ಕ ಈಗ ಕಂಬ ಬರುತ್ತೆ, ಕಂಬ ಬಂದಾಗ ಒಂದು ಸ್ವಲ್ಪ ಅರ್ಧ ಅಮೌಂಟ್ ಇದು ಮಾಡಬೇಕು. ಫಸ್ಟು ಟೋಕನ್ ಅಡ್ವಾನ್ಸು ಒಂದು ಐದು ಸಾವಿರ ಹತ್ತು ಸಾವಿರನ ಮಾಡಿಕೊಟ್ರೆ ಸಾಕು
ಈಗ ಕೆಲವೊಬ್ಬರು I T ಎಂಪ್ಲಾಯಿಗಳು ಇರ್ತಾರೆ ಅಥವಾ ಬೇರೆ ಬೇರೆ ದೇಶಗಳಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅವರು ಜಮೀನುಗಳಲ್ಲಿ ಯಾವ ಥರ ಕೆಲಸ ಮಾಡ್ತೀರಾ ಅಂತ ನಾವು ಅವ್ರು ಬಂದು ಚೆಕ್ ಮಾಡ್ತಾ ಇರೋದಕ್ಕಾಗೋದಿಲ್ಲ. ಅಂಥ ಟೈಮಲ್ಲಿ ಯಾವ ರೀತಿ ಕೆಲಸ ಮಾಡ್ತೀರಾ ನೀವು?
ಸರ್. ಕೆಲಸ ನೀಟಾಗಿ ನಮ್ಮ ಕೆಲಸ ವರ್ಕು ನೀಟಾಗಿ ಮಾಡಿ ವೀಡಿಯೋ ಕಳಿಸ್ತೀವಿ. ವೀಡಿಯೋ ನೋಡಲಿ ಬಂದು ಆ ಥರ ಯಾವ ರೀತಿ ಬೇಕು ಆ ರೀತಿ ಕೆಲಸನ ಮುಗಿಸ್ಕೊಡ್ತೀವಿ. ಅದ್ರ ಬಗ್ಗೆ ಏನಿಲ್ಲ. ಅವ್ರು ನಮ್ಗೆ ಅಮೌಂಟ್ ಕಳಿಸಿದ್ರೆ ಸಾಕು, ಅವ್ರು ಅಲ್ಲಿ ಎಲ್ಲೇ ಇದ್ರೂ ಕೆಲಸ ಬಂದು ನೀಟಾಗಿ ಮಾಡಿಕೊಡ್ತೀವಿ ಸರ್. ನಮ್ಮ ಕೆಲಸ ನಾವು ಶ್ರದ್ಧೆಯಿಂದ ಮಾಡ್ತೀವಿ.
ಸರ್, ಈಗ ಫೆನ್ಸಿಂಗ್ ಕೆಲಸ ಮಾಡಿಸ್ಕೊಂಡಿದ್ದೀರಾ, ಸೊ ಹೇಗೆ ಅನ್ನಿಸ್ತಾ ಇದೆ ಸರ್?
ಹೌದು, ಒಳ್ಳೇದು ಅನ್ನಿಸ್ತದೆ. ಯಾಕೆ ಅಂತಂದರೆ ಮೊದಲೆಲ್ಲ ಪಾಳು ಬಿದ್ದಿತ್ತು, ಆಮೇಲೆ ಸೇಫ್ಟಿ ಇತ್ತಿಲ್ಲ. ಈ ಹೊಲ ಎಲ್ಲ ತೊಳೆಯುವಾಗೆಲ್ಲ ದನ ಕರ ಎಲ್ಲ ಬಂದು ಇದು ಮಾಡೋದು. ಈಗ ಏನಾಗಿದೆ, ಸೇಫ್ಟಿ ಐತಿ.
ಸೊ ಎಷ್ಟು ದಿನದಲ್ಲಿ ಕೆಲಸ ಮುಗಿಸ್ಕೊಟ್ರು ಸರ್ ಅವರು?
ಸರ್, ಅವರು ಎಂಟು ದಿವಸ ಅಂತ ಹೇಳಿದರು, ನಮ್ಗೆ ಎರಡು ದಿವಸ ಮುಂಚೆನೇ ಕೆಲಸ ಮುಗಿಸ್ಕೊಟ್ಟವ್ರೆ.
ಸೊ ಕೆಲಸಗಾರೆಲ್ಲ ಯಾವ ರೀತಿ ಕೆಲಸ ಮಾಡಿಕೊಟ್ಟಿದ್ದಾರೆ?
ಕೆಲಸರು ಅಂದರೆ ಬ್ರ್ಯಾಂಡೆಡಾಗೆ ಮಾಡ್ಯಾರ ಅವ್ರು. ಯಾವುದು ಅವ್ರು ಹೇಳಿದ್ರಲ್ಲಿ ಯಾವುದೂ ನಮಗೆ ಲೋಪಸದ ಬಂದಿಲ್ಲ.
ಫೆನ್ಸಿಂಗ್ ಹಾಕ್ಸೋಕ್ಕಿಂತ ಮುಂಚೆ ಯಾವ ರೀತಿ ಇತ್ತು ನಿಮ್ಮ ತೋಟ ಆಗಿರ್ಬೋದು?
ಹ್ಞೂ ತೋಟ ಅಂದರೆ ನಾವು ಏನೇ ಬೆಳೆ ಹಾಕಿದ್ರು ನಮಗೆ ಒಂದು ನೈಂಟಿ ಪರ್ಸೆಂಟ್ ಸಿಗ್ತಿತ್ತಿಲ್ಲ. ಈಗ ನೈಂಟಿ ಪರ್ಸೆಂಟ್ ಸಿಗ್ತಾಯಿದೆ. ಆಗ ಒಂದು ಫಿಫ್ಟಿ ಸಿಗೋದು, ಸಿಗ್ತಿತ್ತಿಲ್ಲ, ಆ ಥರ ಆಗಿತ್ತು. ಆಮೇಲೆ ಏನಪ್ಪ ಅಂತಂದರೆ ರೈತರಿಗೆ ಸೇಫ್ಟಿ ಅಂತಂದರೆ ಈ ನಮ್ಮ ಬದುಕುಗಳಿಗೆ ಏನಾರ ನಿಲ್ಲಿಸಿ ಏನಾರ ಮಾಡಿ ಯಾರೂ ಮುಟ್ಟಲ್ಲ. ಹದಿನೈದು ಇಪ್ಪತ್ತು ದಿವಸ ಆಗಲಿ ನಾವು ಈಗ ಫೀಲ್ಡಲ್ಲಿ ಹಾಕೋದ್ರೆ ಈ ಇವಾಗ ಹಾಕಿದ್ದು ಒತ್ತರಿಕೆ ಸಿಗ್ತಿಲ್ಲ, ಆ ಥರ ಎಲ್ಲ ಇತ್ತು ಸಮಸ್ಯೆ. ಭಾರಿ ಅನುಕೂಲ ಇದೆ.
ಸರ್, ಈಗ ಸರ್ವಿಸು ವ್ಯಾರಂಟಿ ಎಲ್ಲ ಹೇಗೆ ಸರ್?
ಸರ್ ಹತ್ತು ವರ್ಷ ವ್ಯಾರಂಟಿ ಕೊಡ್ತೀವಿ ನಮ್ಮ ರೈತರುಗಳಿಗೆ. ಹತ್ತು ವರ್ಷ ವ್ಯಾರಂಟಿ ಪಕ್ಕ ಕೊಡ್ತೀವಿ ಸರ್. ಎಲ್ಲ ಹೇಳ್ತಾರೆ ಮೂ ನಾಲ್ಕು ವರ್ಷ ಐದು ವರ್ಷ, ನಾವು ಆ ರೀತಿ ಇಲ್ಲ, ಹತ್ತು ವರ್ಷ ಹತ್ತರಿಂದ ಹನ್ನೆರಡು ವರ್ಷ ವ್ಯಾರಂಟಿ ಗಂಟ್ಲು ಕೊಡ್ತೀವಿ ಸರ್ ನಾವು. ನಮ್ಮ ಕೆಲಸ ನೀಟಾಗಿರೋದ್ರಿಂದ ಏನೂ ಪ್ರಾಬ್ಲಮ್ ಬರೋಲ್ಲ. ಅಕಸ್ಮಾತ್ ಏನಾರು ಬಂತು ಅಂದರೆ ಬಂದು ನಾವೇ ರಿಪೇರಿ ನಿಂತು ಮುಂದೆ ನಿಂತು ಮಾಡಿಕೊಡ್ತೀವಿ ಸರ್.
ಸರ್, ಈಗ ಕೊನೆಯದಾಗಿ ನಿಮ್ಮ ಹತ್ರ ಫೆನ್ಸಿಂಗ್ ಕೆಲಸ ಮಾಡಿಸ್ಕೊಳ್ಬೇಕು ಅಂದರೆ ನಿಮ್ಮನ್ನು ಯಾವ ರೀತಿ ಕಾಂಟ್ಯಾಕ್ಟ್ ಮಾಡಬೇಕು?
ಸರ್ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀವಿ, ಆ ನಂಬರ್ಗಾರ ಕರ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಹಿರೀಶ್ ವ್ಯಾಲಿ ಆಫೀಸ್ ಇರುತ್ತೆ, ಅಲ್ಲಿಗೆ ಬೇಕಾದ್ರೆ ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು.
ನೋಡಿದ್ರಲ್ಲ ವೀಕ್ಷಕರೇ, ಈ ದಿನೇಶ್ ಅನ್ನೋರು ಯಾವ ರೀತಿ ಫೆನ್ಸಿಂಗ್ ಕೆಲಸ ಮಾಡ್ತಾರೆ ಮತ್ತು ಇವರ ಸರ್ವಿಸ್ ಎಲ್ಲ ಯಾವ ರೀತಿ ಇರುತ್ತೆ ಅಂತ ಅವರಿಂದನೇ ಮಾಹಿತಿಯನ್ನು ಪಡ್ಕೊಂಡ್ರಿ. ಸೊ ಇವರ ಕೆಲಸ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಆದಷ್ಟು ಬೇಗ ನಿಮ್ಮ ಜಮೀನುಗಳಿಗೆ, ನಿಮ್ಮ ತೋಟಗಳಿಗೆ ಇವರ ಕಡೆಯಿಂದ ಫೆನ್ಸಿಂಗ್ ಕೆಲಸ ಮಾಡಿಸ್ಕೊಳ್ಳಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.